ಹಾಗೆ ಮುಂದಿನ ಕಾರ್ಯಕ್ರಮ ಈ ದಿನದ ವಾರ್ಷಿಕ ಮಹಾಸಭೆಯ ಆಹ್ವಾನ ಪತ್ರಿಕೆಯನ್ನು ಓದಿ ದಾಖಲಿಸುವುದು. ಮುನಿರಾಜುಗೌಡ ಎನ್ ಇವರ ಘನ ಅಧ್ಯಕ್ಷತೆಯಲ್ಲಿ ನಡೆಸಲು ತೀರ್ಮಾನಿಸಲಾಗಿದ್ದು, ಮಾನ್ಯ ಸದಸ್ಯರು ಸಭೆಗೆ ಆ ಸಕಾಲಕ್ಕೆ ಆಗಮಿಸಬೇಕಾಗಿ ವಿನಂತಿಸಿಕೊಳ್ಳುತ್ತಾ, ಈ ದಿನದ 2024-25ನೇ ಸಾಲಿನ ಲೆಕ್ಕ ಪರಿಶೋಧಕರು ಪರಿಶೋಧಿಸಿರುವ ಆಡಿಟ್ ವರದಿಯ ಹಣಕಾಸಿನ ಸಂಖ್ಯೆಗಳ ಪರಿಶೀಲನೆ ಮತ್ತು ಈ ಬಗ್ಗೆ ಆಡಳಿತ ಮಂಡಳಿಯು ಸಭೆಯಲ್ಲಿ ಪರಿಶೀಲಿಸಿ ನ್ಯೂನತೆಗಳ ಬಗ್ಗೆ ಉತ್ತರಿಸಿರುವ ಅನುಪಾಲನಾ ವರದಿಯನ್ನು ಪರಿಶೀಲಿಸಿ ಅನುಮೋದಿಸುವುದು. ಎಂಟನೇದು 2005ನೇದು, ಬ್ಯಾಂಕಿನ ವ್ಯವಸ್ಥಾಪಕರು ಆಹ್ವಾನ ಪತ್ರಿಕೆ ಮಾದರಿಯನ್ನು ಬದಲಿಸಿಕೊಂಡು ಬ್ಯಾಂಕಿಗೆ ಹೊರೆಯಾಗುತ್ತಿರುವ ಖರ್ಚುಗಳನ್ನು ಕಡಿಮೆ ಮಾಡಿಸಿಕೊಳ್ಳಲು ಮಾನ್ಯ ಸದಸ್ಯರುಗಳಲ್ಲಿ ವಿನಂತಿಸಿದರು. ತೀರ್ಮಾನ: ಬ್ಯಾಂಕಿನ ವ್ಯವಸ್ಥಾಪಕರು ಆಹ್ವಾನ ಪತ್ರಿಕೆಯ ಮಾದರಿಯನ್ನು ಬದಲಿಸಿಕೊಂಡು ಬ್ಯಾಂಕಿಗೆ ಹೊರೆಯಾಗತಕ್ಕ ಈ ರೀತಿ ಆಹ್ವಾನ ಪತ್ರಿಕೆಯ ಪುಸ್ತಕಗಳನ್ನು ಮುದ್ರಿಸಲು ಹೆಚ್ಚು ವೆಚ್ಚವಾಗುವುದರಿಂದ ಬ್ಯಾಂಕಿನ ಆರ್ಥಿಕ ದೃಷ್ಟಿಯಿಂದ ಧಕ್ಕೆ ಉಂಟಾಗುತ್ತದೆ ಎಂದು ತಿಳಿಸಿದರ ಮೇರೆಗೆ ಯಾವುದೇ ಸದಸ್ಯರು ಆಹ್ವಾನ ಪತ್ರಿಕೆಯ ಬದಲಾವಣೆಗೆ ಒಪ್ಪದೆ ಇನ್ನೂ ಕೆಲವೊಂದು ಮಾಹಿತಿಗಳನ್ನು ಆಹ್ವಾನ ಪತ್ರಿಕೆಯ ಪುಸ್ತಕಕ್ಕೆ ಸೇರಿಸಿ.
ಸಭೆಯಲ್ಲಿ ಹಾಜರಿರುವ ತಮ್ಮೆಲ್ಲರನ್ನು ಆಡಳಿತ ಮಂಡಳಿಯ ಪರವಾಗಿ ಆದರದಿಂದ ಸ್ವಾಗತಿಸುತ್ತೇನೆ. 2024-25ನೇ ಸಾಲಿನ ಆಡಳಿತ ಮಂಡಳಿಯು ಸಿದ್ಧಪಡಿಸಿರುವ ವಾರ್ಷಿಕ ವರದಿಯನ್ನು ತಮ್ಮಗಳ ಮಾಹಿತಿಗೆ ತರುತ್ತಿದ್ದೇನೆ. ಬ್ಯಾಂಕು 1938ರಲ್ಲಿ ಪ್ರಾರಂಭಗೊಂಡು ಕರ್ನಾಟಕ ರಾಜ್ಯ ಸಹಕಾರ ಸಂಘಗಳ ನಿಬಂಧಕರು ಬೆಂಗಳೂರುರವರ ಆದೇಶ ಸಂಖ್ಯೆ RCS 1535 3839 ದಿನಾಂಕ 31-10-1938ರಲ್ಲಿ ಆನೇಕಲ್ ತಾಲೂಕು ಸಹಕಾರ ಭೂ ಅಡಮಾನ ಬ್ಯಾಂಕ್ ಎಂದು ನೋಂದಣಿಯಾಗಿದ್ದು, ನಂತರ ಸಹಕಾರ ಸಂಘಗಳ ಉಪನಿಬಂಧಕರು ಬೆಂಗಳೂರು ಜಿಲ್ಲೆರವರ ಆದೇಶದಂತೆ ಹೆಸರನ್ನು ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ನಿಯಮಿತ ಆನೇಕಲ್ ಎಂದು ಪರಿವರ್ತನೆಗೊಂಡಿರುತ್ತದೆ.
ಸ್ಟಾರ್ಟ್ ಮಾಡೋದು ಆಗಿದೆ. 11 ಗಂಟೆ ಆದರೂ ಸ್ಟಾರ್ಟ್ ಮಾಡಿ. ಕೋರಮ್ ಅಭಾವ ಇದೆಯಾ? ಯಾಕೆ ನೀವು ಈ ರೀತಿ ಮಾಡೋಂಗಿದ್ರೆ 1 ಗಂಟೆ ಕಾಯಿಸೋಂಗಿದ್ರೆ ಯಾಕೆ 11 ಗಂಟೆಗೆ ಹಾಕ್ಬಾರ್ದು?
ನನ್ನ ಸಜೆಷನ್ ಸಂತಾಪ ಸೂಚನೆ ವಿಚಾರದಲ್ಲಿ ತಾವು ಯಾರು
ಆ ಒಂದು ಸಭೆಯಲ್ಲಿ ಒಂದು ಏನೋ ಅವ್ರಿಗೊಂದು ಸಂತಾಪ ಸೂಚಿಸೋಣ ಅಂತ ಹೇಳಿ ಅವರು ವ್ಯಾಲೆಂಟಿಯರ್ ಆಗಿ ಅವ್ರ ಮನೆಯವರೇ ಇರ್ಬೋದು ಅಥವಾ ಅಕ್ಕಪಕ್ಕದ ನಿಮ್ಮ ಸ್ನೇಹಿತರುಗಳೇ ಇರ್ಬೋದು, ತಾವುಗಳು ಬಂದು ಒಂದು ನೇಮು ಅಥವಾ ಇನ್ನೊಂದು ಇನ್ನೊಂದು ಒಂದು ಕೊಟ್ಟರೆ ನಾವು ಅವ್ರ ಹೆಸರನ್ನ ಸೂಚಿಸ್ಬೋದು. ಅದನ್ನ ಏಕಾಏಕಿ ನಾವು ಸೂಚಿಸಕ್ಕೆ ಬರೋದಿಲ್ಲ. ಒಂದು ಇದನ್ನ ನಾವು ಏನು ಜನರಲ್ ಆಗಿ ಇದು ಒಂದು ಕಾರ್ಯಕ್ರಮ ಇದ್ದೇ ಇದೆ. ಈ ಒಂದು ನಮ್ಮ ರೈತ
ಹೆಸರು ಹೇಳಿದ್ರೆ ಸಾಕು, ಅಲ್ಲಿ ಯಾರಿಗೋ
ಮನ್ನಿಸ್ಬೇಕು, ಆದ್ರೂ ತಪ್ಪಾಗಿದ್ರೆ ಮನ್ನಿಸಿ.
ಒಬ್ಬರೇ ಇಷ್ಟ ಇರೋದು. ಪ್ರತಿ ವರ್ಷ ಇಬ್ಬರು ಮೂವರು ನಾವು ಆಕ್ಚುಲಿ ಸದಸ್ಯರ ಯಾರೇ ಕುಟುಂಬದವರು ಯಾರೇ ಇದಾಗಿದ್ರು ನಾವು ಸಂತಾಪ ಸೂಚನೆ ಮಾಡ್ತಾ ಇದ್ವಿ. ಆದ್ರೆ ಅಲ್ಲಿ
ಇದ್ದಾರೆ. ನನ್ನ ಒಂದು ಸಜೆಷನ್ ಏನಂದ್ರೆ, ಬೇರೆ ಬೇರೆ ಹೋಬಳಿಗೆ ಹೆಡ್ಕ್ವಾರ್ಟರ್ಗಳಲ್ಲಿ ಮಾಡಿ ಅನುಕೂಲ ಆಗ್ತದೆ. ಅಥವಾ ಜನ ಜಾಸ್ತಿ ಬರ್ಬೇಕಂದ್ರೆ ನಾನ್ ವೆಜ್ ಕೌಂಟರ್ ಕೊಡಿ ಬೇಕಾದ್ರೆ, ಆ ಜನ ಜಾಸ್ತಿ ಬರ್ಬೋದು ಅಂತ.
ಯಾವುದೇ ಸಭೆ ಮಾಡಬೇಕಂದ್ರೆ ನಾವು 10 ಗಂಟೆಗೆ ಹಾಕಿರ್ತೀವಿ. ಆದ್ರೆ ಯಾವತ್ತೂ ಅರ್ಧ ಗಂಟೆ ತಡ ಆಗುತ್ತೆ, ಅದು ನಿಮಗೂ ಗೊತ್ತಿರುವಂತಹ ಸಭೆ. ಯಾಕಂದ್ರೆ ಜನ 10:30 ಅಂದ್ರೆ ಸ್ವಲ್ಪ ಇಲ್ಲ ಬೆಳಿಗ್ಗೆ.
ಏನು ರೆಕಾರ್ಡ್ ಮಾಡಿದ್ದೀರಿ ಅಂತ ಕಳೆದ ವರ್ಷ ನಾರಾಯಣಪ್ಪವ್ರು ಮಾತಾಡ್ತೀವಿ, ನಾವು ಮಾತಾಡ್ತೀವಿ, ಅಥವಾ ಆದಿನಪ್ಪವ್ರು ಮಾಡೋದು ಮಾತಾಡ್ತೀವಿ. ಇದೆಲ್ಲರೂ ಗೊತ್ತಾಗ್ಬೇಕಲ್ವಾ? ಒಂದು ನಾಲ್ಕೈದು ದಿನ ಇಲ್ಲೇ ಕೊಡಿ, ಏನು ಮಾಡಿದ್ದೀರಾ ಏನು ಮಾಡಿದ್ದೀರಾ. ನಾರಾಯಣಪ್ಪವ್ರು ಸಾಕಷ್ಟು ಸಜೆಷನ್ ಕೊಟ್ಟರು ನಿಮಗೆ, ಅದು ಗೊತ್ತಾಗ್ಬೇಕಲ್ವಾ? ನಾವು ಸಜೆಷನ್ ಕೊಟ್ಟಿದ್ರು, ಮಾಡಿದ್ರೆ ಎಕ್ಸಿಕ್ಯೂಟ್ ಮಾಡಿದ್ರೆ.
ಏನ್ ಬೇಕು?
ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಎಲ್ಲ ನಿರ್ದೇಶಕರಿದ್ದೀರಾ. ನಾನು ಯಾಕೆಂದ್ರೆ ಆನೇಕಲ್ಲು ಏನು ನಮ್ಮ ತಾಲೂಕು ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ ಇದೆ. ಸತತವಾಗಿ 15 ವರ್ಷಗಳಿಂದ ಒಳ್ಳೆ ನಿಟ್ಟಿನಲ್ಲಿ ಸಿಬ್ಬಂದಿ ವರ್ಗ ತಾವೆಲ್ಲ ಸೇರಿ ಬ್ಯಾಂಕನ್ನ ಒಂದು ಅಭಿವೃದ್ಧಿ ಹತ್ತ ತೆಗೆದುಕೊಂಡು ಬಂದಿದ್ದೀರಾ. ನಿಮಗೆ ಮೊದಲನೇದಾಗಿ ರೈತರ ಪರವಾಗಿ, ಎಲ್ಲರ ಪರವಾಗಿ ನಾನು ವೈಯಕ್ತಿಕವಾಗಿ ಹೃತ್ಪೂರ್ವಕವಾದಂತಹ ಕೃತಜ್ಞತೆಗಳನ್ನ ಹೇಳ್ತೇನೆ. ಹಾಗಾಗಿ ಇವತ್ತಿನ ದಿನ ತಾವೇನು 928 ಅಮಾನತ್ ಸದಸ್ಯರಿದ್ದಾರೆ ಅಂತ ಹೇಳಿದ್ರಲ್ಲ, ಆ ಸದಸ್ಯರು
ಅಲ್ಲ, ಇವರು ಅಮಾನತ್ ಸದಸ್ಯರಲ್ಲ.
ಯಾವುದೇ ನೋಟಿಸ್ ಕೊಡಲಿಲ್ಲ. ಆಮೇಲೆ ಅವರ ಅಡ್ರೆಸ್ ಎಲ್ಲ ಚೇಂಜ್ ಆಗಿದೆ ಅಂತ ಹೇಳಿದ್ರಲ್ಲ, ಓಕೆ. ಆದ್ರೆ ನಾನು ಏನ್ ಹೇಳ್ತಾ
ಹಾ, ಇದು ಹೌದೌದು, 100 ರೂಪಾಯಿ, 100 ರೂಪಾಯಿ, 100 ರೂಪಾಯಿ ಇತ್ತು, 100 ರೂಪಾಯಿ ಇತ್ತು.
ಅಲ್ಲ, ಮೊದಲು 100 ರೂಪಾಯಿ ಇತ್ತು, ಅನಂತರ 200 ರೂಪಾಯಿ ಮಾಡಿದ್ರು, ಅನಂತರ 500 ರೂಪಾಯಿ ಆಯ್ತು. ಆದ್ರೆ ಇವರು 100 ರೂಪಾಯಿ ಇದ್ದವರು 200 ರೂಪಾಯಿ ಕಟ್ಟಿದ್ರೆ ಹೊರತು ನೆಕ್ಸ್ಟ್
ಈ 1000 ರೂಪಾಯಿ.
ಅಲ್ಲ, 500 ಬರೋ 928.
ಮುಂದುವರೆದ.
ಪರಿಶೀಲನೆ ಮಾಡೋಂಥವ್ರು ವಿರಳ, ಬೈಕೋಬೇಡಿ ನನ್ನ. ಆದ್ರಿಂದ ದಯವಿಟ್ಟು ಮಹಾಸಭೆ ಒಂದು ತಿಂಗಳ ಮುಂದೆ ಅಧ್ಯಕ್ಷರು ವೇದಿಕೆ ಮೇಲೆ ಇರೋರು ನಮ್ಮ ಕಾರ್ಯದರ್ಶಿಯವರಲ್ಲಿ ಏನ್ ಮನವಿ ಅಂದ್ರೆ, ಅಟ್ಲೀಸ್ಟ್ ಒಂದು ಗ್ರಾಮಾಂತರ ಪ್ರದೇಶದಲ್ಲಿ ಒಂದು 20 ರೂಪಾಯಿ 30 ರೂಪಾಯಿ ಹಾಕೋದು ಚಿಕ್ಕದು 2x3 ಮಹಾಸಭೆ ಇದೆ, ಮುದ್ರಣದ ಪ್ರತಿ ಬೇಕಾಗಿರೋದು ಪಡ್ಕೋಬಹುದು ಅಂತ ಹೇಳಿದ್ರೆ ಆತನೇ ಬಂದು ವಾಲಂಟ್ರಿಯಾಗಿ.
ಸಂಸ್ಥೆಯನ್ನು ಪಡೆದು ಅದಕ್ಕೆ ತಯಾರಾಗಿ ಒಂದು 20 ದಿವಸ ಮುಂದೆ ಏನಾದರೂ ಒಂದು ಮಾಡ್ಬೋದು. ಜೊತೆಗೆ ಅವರು ಒಂದು ಮಾಹಿತಿ ಹೇಳಿದ್ದಾರೆ, ಅದನ್ನು ತಗೊಳ್ಳೋಣ. ಆ ಸ್ಟೇಷನ್ ಪ್ರತಿಯೊಂದು ಮುದ್ರಣಕ್ಕೂ ಬೇಡ ಅಂತ. ಮುಖ್ಯವಾಗಿ ಬಡ್ಡಿ ವಿಚಾರದಲ್ಲಿ ಹೇಳಿದಾಗ ತಾವೆಲ್ಲ ಗಮನಿಸಬೇಕಾಗಿರೋದು, ಒಂದು ಡಿವಿಡೆಂಟ್ ಅಂತ ಆಗ್ಬೋದು, ಯಾವುದೇ ಆಗ್ಬೋದು, ಸಹಕಾರ ಬ್ಯಾಂಕ್ ಇವತ್ತು
ನಮ್ಮ ಗುರುಗಳಾದ ವಿಜಯ್ ಕುಮಾರ್ ಸರ್ ಹೇಳಿದ್ರು, ಈ ಕೂಡಲೇ ಎಲ್ಲ ನಿರ್ದೇಶಕರಲ್ಲಿ ಮನವಿ ಮಾಡ್ತೀನಿ, ಮುಂದಿನ ದಿನಗಳಲ್ಲಿ ಸಭೆಯನ್ನು ಆನೇಕಲ್ ಪಟ್ಟಣ ಬಿಟ್ಟು ಬೇರೆ ಕಡೆ ಮಾಡಬೇಕು, ಮತ್ತೆ ಈ ರೀತಿ ಎಕೋ ಬರ್ತಕ್ಕಂಥ ಸ್ಥಳಗಳು ಮಾಡಬೇಡಿ. ನೀವೇನು ಮಾತಾಡ್ತಾ ಇದ್ದೀರಾ, ಅವ್ರೇನು ಮಾತಾಡ್ತಾ ಇದ್ದಾರೆ, ನಮ್ಗೇನು ಕೇಳ್ತಾರೆ, ಏನು ಕೇಳ್ತಾ ಇಲ್ಲ. ಅವ್ರು ಓದ್ತಾ ಇದ್ದಾರೆ, ನೀವು ಕೇಳ್ಬಿಡಿ, 90% ಜನಕ್ಕೆ ಅರ್ಥ ಆಗಿದೆ. ಈ ರೀತಿ ಎಕೋ ಇರ್ತಕ್ಕಂಥ ಜಾಗದಲ್ಲಿ ದಯಮಾಡಿ ಸಭೆನ ಮುಂದಿನ ದಿನಗಳಲ್ಲಿ ತಿದ್ಕೋಬೇಕು ಅಂತ, ಮತ್ತೆ ಬೇರೆ ಕಡೆ ಹಾಕ್ಬೇಕು ಅಂತ, ಮತ್ತೆ ಏನು ಠೇವಣಿ ಹಣವನ್ನು ಹೆಚ್ಚು ಮಾಡಬೇಕು ಅಂತ. ಮತ್ತೆ ಇವತ್ತು ಇಲ್ಲೆಲ್ಲರೂ ರೈತರು ಸೇರಿದ್ದೀರಾ, ನಮ್ಮ ಆನೇಕಲ್ ತಾಲೂಕಲ್ಲಿ ನಿಮ್ಮೆಲ್ಲರಿಗೂ ಗೊತ್ತಿದೆ, ಸರ್ಜಾಪುರ ಭಾಗದಲ್ಲಿ ಏನು KVB ಅಂತಕ್ಕಂಥ ಒಂದು ಭ್ರಷ್ಟ ಸಂಸ್ಥೆ 2452 ಎಕರೆ ಏನು ಫಲವತ್ತಾದ ಭೂಮಿ ಏನಿದೆ.
ಚರ್ಚೆ ಮಾಡ್ತಾ ಇದ್ವಿ. ಅದನ್ನ ಖಂಡಿತ ಮುಂದಿನ ದಿನಗಳಲ್ಲಿ ಕ್ರಮ ವಹಿಸ್ತೀವಿ, ಅದನ್ನ ಮಾಡೇ ಮಾಡ್ತೀವಿ ಅಂತ ಹೇಳಿ ನಿಮ್ಗೆ ಭರವಸೆ ಕೊಡ್ತಾ ಇದ್ದೀವಿ. ಈಗಾಗಲೇ ನಾನು ಮಾತಾಡಿದ್ದೀನಿ ಅವ್ರ ಹತ್ರ. ನಮ್ಮ PLD bank ಕಡೆಯಿಂದ ನಮ್ಗೆ ಏನ್ ಸಹಾಯ ಬೇಕೋ ಕೇಳಪ್ಪ, ನಾವು ರೆಡಿ ಇದ್ದೀವಿ, ನಾವು ನಿಮ್ ಜೊತೆ ಜೋಡಿಸ್ಕೊಳ್ತೀವಿ, ನಿಮ್ಗೆ ಯಾವ ಮುಂದಿನ ಹೋರಾಟ ಇದೆ ಅಂತ ಖಂಡಿತ ಹೇಳಿ ಅಂತ ಹೇಳಿದೀನಿ. ಅವ್ರ ಮಾಹಿತಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಖಂಡಿತ ನಾವು ನಿಮ್ ಜೊತೆ ಯಾವಾಗಲೂ ಇರ್ತೀವಿ ರೈತರ ಪರವಾಗಿ.
ವ್ಯಾಪಾರಿಗಳಿಗೆ, ಅಂಗಡಿ ಮುಂಗಟ್ಟಿಗಳಿಗೆ, ಟೌನ್ಗಳಲ್ಲಿ ಈ ರೀತಿಯ 10,000ದಿಂದ ಸ್ಟಾರ್ಟ್ ಮಾಡಿ 2 ಲಕ್ಷದವರೆಗೆ ಒಂದು ಸಾಲ ಕೊಡಬೇಕು ಅಂತ ನಾವು ಈಗಾಗಲೇ ಬ್ಯಾಂಕಿನ ಸದಸ್ಯರಲ್ಲಿ ಈಗಾಗಲೇ ನಾವು ಮನವಿ ಇಟ್ಟಿದ್ದೀವಿ. ಅದನ್ನ ಎಲ್ಲ ಸದಸ್ಯರು
ಪುನಃ ಇದನ್ನು ಅಮೆಂಡ್ಮೆಂಟ್ ಮಾಡಬೇಕು, ಜನರಲ್ ಬಾಡಿ
ಅಲ್ಲ ನಮ್ಮಲ್ಲಿ ಈಗಾಗಲೇ
ಹೇಳ್ತೀನಿ ಅಂತ ದಯವಿಟ್ಟು ಬೇಜಾರು ಮಾಡಬೇಡಿ. ಸಭೆ ಗಮನಕ್ಕೆ ಆ ಸದಸ್ಯರಿಗೆ ಅಥವಾ ಕೃಷಿ ಸಾಲಗಾರನಿಗೆ ಸಂಬಂಧಪಟ್ಟಿದ್ದಕ್ಕೆ ತಾವು ಕಾರ್ಯಕಾರಿ ಮಂಡಳಿಯವರು ಯಾರು ಸೂಚಿಸಿ ಕೊಡ್ತಾರೋ, ಯಾಕಂದ್ರೆ ಇವತ್ತು ಒಂದು ಉನ್ನತ ಮಟ್ಟಕ್ಕೆ ಬಂದಿದೆ ನಮ್ಮ ಬ್ಯಾಂಕ್, ಅದರಲ್ಲಿ ಬಂದಾಗ ದಯವಿಟ್ಟು ಇದನ್ನು ತಾವು ಗಮನ ತಗೊಂಡು ಅದು ಸಾಲ ಪಡೆಯುವ ಎಷ್ಟು ಜವಾಬ್ದಾರಿ ಇರುತ್ತೋ ಕಾರ್ಯಕಾರಿ ಮಂಡಳಿಯ
ಆದರೆ ಕಾನೂನು ಕೆಲವೊಂದು ತೊಡಕುಗಳಿದೆ. ಅಂದ್ರೆ ಅದಕ್ಕೆ ಯಾವ ರೀತಿ ಕಾನೂನಲ್ಲಿ ಚೆಕ್ ಮುಖಾಂತರ ಕೊಡೋದು ಅಥವಾ ಯಾವ ರೀತಿ ಕೊಡಬೇಕು ಅನ್ನೋದು ಕಾನೂನು ತೊಡಕಿದೆ. ಆ ಕಾನೂನು ತೊಡಕಿಂದ ನಾವು ಅದನ್ನ ಈಗಾಗಲೇ ಯಾವ ರೀತಿ ಕೊಡ್ಬೋದು ಅಂತ ಈಗಾಗಲೇ ಅದನ್ನ ಗಮನದಲ್ಲಿ ಇಟ್ಕೊಂಡು ಕೆಲಸ ಮಾಡೋದಕ್ಕೆ ನಾವು ಪ್ರಾರಂಭ ಮಾಡಿದ್ದೀವಿ. ಇದನ್ನು ಸದಸ್ಯರ ಗಮನಕ್ಕೆ ಯಾಕೆ ಕೊಡ್ತಾ ಇದೀವಿ ಅಂದ್ರೆ, ಅಂತ ಸಾಲಗಳು ನಮ್ಮ ಹತ್ರ ಕೇಳ್ಬೋದು ಅನ್ನೋ ರೀತಿಯಲ್ಲಿ ಇವತ್ತು ಸಭೆಗೆ ಗಮನ ಇನ್ಸೂರೆನ್ಸ್ ಇದೆಯೇ ಹೊರತು ಸದಸ್ಯರಿಗೆ ಯಾವುದೇ ರೀತಿ ನಮ್ಮಲ್ಲಿ ಇಲ್ಲ, ನಮ್ಮಲ್ಲಿ ಇರೋದು ಇಲ್ಲ. ಕಾನೂನಲ್ಲಿ ಏನಿದೆ ಉಂಟಲ್ಲ.
ಕಾಯ್ದೆಯಲ್ಲಿಲ್ಲ.
ಜವಾಬ್ದಾರಿಗಳಿದೆ, ನಮ್ಮ ಒಂದು ಹಕ್ಕುಬದ್ಧತೆಗಳಿದೆ, ತೆಗೆದು ಓದಿ. ಎಲ್ಲಿಲ್ಲ ವಿಮೆ? ಒಂದು ಸಾರಿ ಓದಿ ನೋಡಿ, ಒಂದು ಸಾರಿ ತೆಗೆದು ನೋಡಿ, ಬೈಲನೇ ಓದಿ.
ಯಾವುದೇ ಸಹಕಾರಿ ಸಂಸ್ಥೆ ಸದಸ್ಯರುಗಳಿಗೆ ಕಾಯ್ದೆನಲ್ಲಿ ಇದುವರೆಗೂ ನಾನೆಲ್ಲೂ ನೋಡಿಲ್ಲ.
ಇಲ್ಲ,
ಏನಿಲ್ಲ,
ಕಾಯ್ದೆ
ಇನ್ಸೂರೆನ್ಸ್.
ಒಂದು ಸಾರಿ ತೆಗೆದು ನೋಡಿ, ಅದನ್ನು ಓದಿ.
ಬೈಲ ಇಲ್ಲ, ಬೈಲ ಇಲ್ಲ.
ನಿಮ್ಗೆ
ಬೈಲ ಬೇಕಾದ್ರೆ ಈಗ ತಿದ್ದುಪಡಿ ಮಾಡ್ಕೊಂಬಂತಂದ್ರೆ ಎಲ್ಲರೂ ಒಪ್ಪಿಗೆ ಬಂತು ಅಂತಂದ್ರೆ ಅದನ್ನ
ಇಲ್ಲ ಸರ್, ಈಗಿರ್ತಕ್ಕಂಥ ಬೈಲನೇ ಓದಿ, ಅದು ಸೀಮಿತ ಅದಿಲ್ಲ. ವಿಶೇಷವಾಗಿ ನಾನು ನಮ್ಮ ವೈ ಅಶೋಕ್ ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಕಾರಣ ಏನಂದ್ರೆ 11 ಗಂಟೆ 52 32 ನಿಮಿಷದಲ್ಲಿ ನಿನ್ನೆ ಒಂದು ಗ್ರೂಪ್ಗೆ ಅವರು ಈ ಒಂದು ಆಹ್ವಾನ ಪತ್ರಿಕೆನ ಹಾಕಿದ್ದಾರೆ. ಆದ್ರಿಂದ ಮಾತ್ರ ನಾನು ಇಲ್ಲಿ ಬರೋದಕ್ಕೆ ಸಾಧ್ಯ ಆಯಿತು. ನನಗೆ ಆಹ್ವಾನ ಪತ್ರಿಕೆ ಬಂದಿಲ್ಲ, ಕಾರಣ ನನಗೆ ಗೊತ್ತಿಲ್ಲ, ಏನೋ ಇರ್ಬೋದು, ಅದೇನು ದೊಡ್ಡ ಸಮಸ್ಯೆ ಅಲ್ಲ ನನಗೆ, ಇಷ್ಟು ಮಾತ್ರ ಸಿಕ್ತು. ಅದೇ ರೀತಿ ವೈ ಅಶೋಕ್ ಅವರನ್ನು ಸೇರಿಸಿ ಮಿಕ್ಕಿದವರಿಗೆ ನನ್ನ ಒಂದು ಸಲಹೆ ಅಥವಾ ಸೂಚನೆ ಏನಪ್ಪಾ ಅಂತಂದ್ರೆ, ಅಟ್ಲೀಸ್ಟ್ ನಿಮಗೆ ಇದು ನಿನ್ನೆನೇ ಗೊತ್ತಿರಲ್ಲ, ಬಿಫೋರ್ ಗೊತ್ತಿರುತ್ತೆ, ಒಂದು 10-15 ದಿನ ಮೊದಲೇನೆ ಗ್ರೂಪ್ಗೋ ಅಥವಾ ಯಾವುದಕ್ಕಾದ್ರೂ ಹಾಕುವಂತ ಒಂದು ಸಣ್ಣ ಸಲಹೆ ನನ್ನ ಕಡೆಯಿಂದ. ಒಟ್ಟಿರ್ತಕ್ಕಂತಹ ಸದಸ್ಯರಲ್ಲಿ
ದಯವಿಟ್ಟು
ಒಂದು ನಿಮಿಷ ಬಂದು ಅವ್ರು ಈಗ ಅವ್ರು ಕೇಳಿರ್ತಕ್ಕಂಥ 24-25ರಲ್ಲಿ ಎರಡನೇ ಪಾಯಿಂಟ್ ಅಲ್ಲ, ಸಾರಿ, ಮೊದಲನೇ ಪಾಯಿಂಟ್ ಸಿಬ್ಬಂದಿ ವೆಚ್ಚಕ್ಕೆ 23 ಲಕ್ಷ ಇತ್ತು, 18 ಲಕ್ಷ ಆಗಿದೆ. ಅದಿನ್ನು
ಈಗ ನಾನು ಇಲ್ಲಿ ಹೇಳ್ತೀನಿ, ಏನಾದರೂ ಡೌಟ್ ಇದ್ರೆ ನೀವು ಕೇಳ್ಬೋದು. ಒಂದನೇದು ಸಿಬ್ಬಂದಿ ವೆಚ್ಚ ಮಂಜೂರಾಗಿದ್ದು 23 ಲಕ್ಷ, ಖರ್ಚಾಗಿರೋದು 18,80,497, 4,19,509 ರೂಪಾಯಿ ಕಡಿಮೆ ವೆಚ್ಚ ಆಗಿದೆ. ಎರಡನೇದು ನಿರ್ದೇಶನ ವೆಚ್ಚ 1,50,000, ಖರ್ಚಾಗಿರೋ 95,000, ಉಳಿತಾಯ 55,000. ವಸೂಲಿ ವೆಚ್ಚ ಅಂದ್ರೆ ಕಾರ್ನ ಬಾಡಿಗೆ 1,45,000 ಮಂಜೂರಾಗಿತ್ತು, 1,05,620 ರೂಪಾಯಿ ಖರ್ಚಾಗಿದೆ, ಉಳಿಕೆ 34,380 ರೂಪಾಯಿ. ಅಂಚೆ ಮತ್ತೆ ತಂತಿ ವೆಚ್ಚ 70,000, 22,777 ಖರ್ಚಾಗಿದೆ, 47,223 ರೂಪಾಯಿ. ಚುನಾವಣೆ ಇಲ್ಲ ಅಂದಾಗ ಮಾತ್ರ ಇಟ್ಕೊಂಡಿರ್ತೀವಿ, ಅದನ್ನ ಖರ್ಚು ಮಾಡಲೇಬೇಕು ಅನ್ನೋದೇನಿರಲ್ಲ.
ಏನಂತ ನನಗೆ ಅರ್ಥ ಆಗಿಲ್ಲ.
ಬಡ್ಡಿ ಏನಾಗುತ್ತೆ, ಬಡ್ಡಿ ಏನ್ ಸ್ವಂತ ಬಂಡವಾಳ
10ನೇ
ಕೊಡ್ಬೇಕು.
ರೈತರು ಕೊಡ್ತೀವಿ, ಅದು ಠೇವಣಿ ಇಟ್ಟಿರೋರಿಗೆ ಬಡ್ಡಿ ಕೊಡೋದು. ನಮ್ಮಲ್ಲಿ ಠೇವಣಿ ಇಟ್ಟಿರ್ತಾರೆ, ಅದರ ಬಡ್ಡಿ ವೆಚ್ಚ. ಇನ್ನೇನಾದ್ರು ಸಂಶಯ ಇದ್ರೆ ಹೇಳ್ಬೋದು.
3 ಲಕ್ಷ ಬಾಕಿ ಇದ್ದೀರಾ, ಅದ್ರಲ್ಲಿ 5ನೇ ಅಂಶಕ್ಕೆ ನಿರ್ದೇಶಕರು ಸ್ವಲ್ಪ ಮಾಹಿತಿ ಜವಾಬ್ದಾರಿ ತಗೊಂಡಿದ್ದಾರಲ್ಲ, ಈ 43 ಲಕ್ಷಕ್ಕೆ ಏನೋ ಸಣ್ಣ ಪುಟ್ಟ ಸಮಸ್ಯೆಗಳಿರುತ್ತೆ, ಆ ಸಮಸ್ಯೆಗಳನ್ನ ಅಲ್ಲಿ ಜವಾಬ್ದಾರಿ ತಗೋಬೇಕು ಅಂತ ನನ್ನೊಂದು ಅಭಿಪ್ರಾಯ.
ಆಯ್ತು, ಯಾವ್ದು ನಾಲ್ಕನೇದ ಇದ್ರೆ ಮಾತ್ರ ಕ್ವಶನ್ ಮಾಡಿ, ಇಲ್ಲಾಂದ್ರೆ ನೀವು ಕ್ವಶನ್ ಮಾಡಿಲ್ಲ ಅಂದ್ರೆ ನಾವು ಅಪ್ರೂವಲ್ ಅಂತಾನೆ ಅಪ್ರೂವಲ್ ತಗೋತೀವಿ.
ಅಲ್ಲ, ಅನುಪಾಲನಾ.
ನಿರ್ದೇಶನ ವೆಚ್ಚ 1.5 ಲಕ್ಷ ಇದೆ, ಅದು 1.5 ಲಕ್ಷ ಹಾಗೆ ಕಂಟಿನ್ಯೂ ಆಗುತ್ತೆ. ವಸೂಲಿ ವೆಚ್ಚ 1,40,000 ಇದೆ, ಅದು 1,40,000 ಕಂಟಿನ್ಯೂ ಆಗುತ್ತೆ. ಅಂಚೆ ಮತ್ತು ವೆಚ್ಚ 70,000 ಇದೆ, 70,000.
ಒಂದು ಸುತ್ತೋಲೆ ಹಾಕ್ಬಿಟ್ಟು ಸಂಬಂಧಪಟ್ಟವ್ರಿಗೆ, ಯಾಕೆಂದ್ರೆ ಒಂದು ಸದಸ್ಯತ್ವದ್ದು ಅದೇ ಆದ ಒಂದು ವಿಶೇಷತೆ ಇರುತ್ತೆ. ಆದ್ರಿಂದ ಒಂದು ಪ್ರಕಟಣೆ ಮಾಡಿ ತಗೊಳ್ಳೋದು ಒಂದು ಅತಿಶಯೋಕ್ತಿ. ಯಾಕಂದ್ರೆ 1938ರಿಂದ ಸದಸ್ಯತ್ವ ಇರೋದ್ರಿಂದ ಆ ಒಂದು ಸದಸ್ಯತ್ವ ಪಡಿಬೇಕಾದ್ರೆ ಭಾರಿ ಕಷ್ಟ ಇರುತ್ತೆ. ಆದ್ರಿಂದ ಎಲ್ಲರ ಗಮನಕ್ಕೂ ಇದೊಂದು ಖರ್ಚಾಗ್ಬೋದು, ಅವ್ಯವಹಾರದಲ್ಲಿ ಬರುತ್ತೆ ಅಂತ ಹೇಳ್ತಾರೆ ವಾಸ್ತವ. ಆದ್ರೆ ಪ್ರತಿಯೊಬ್ಬ ಸದಸ್ಯನ ಒಂದು ಅಂತಿಮ ನಿರ್ಣಯ ಬರದೆ ಒಂದು ಸದಸ್ಯತ್ವವನ್ನ ಮೊಟಕುಗೊಳಿಸೋದು ಸರಿ ಇಲ್ಲ ಅಂತ ನಮ್ಮ ಒಂದು ಅಭಿಪ್ರಾಯ.
ಅಲ್ಲ, ಇರುತ್ತೆ ಶೇರ್ ನಮ್ಮ ಬ್ಯಾಂಕ್ ಅಲ್ಲಿ ಒಂದು ಸಲ ಎಂಟ್ರಿ ಆದ್ರೆ ನಮ್ಮ ಬ್ಯಾಂಕ್ ಇರೋವರೆಗೂ ಶೇರ್ ಇರುತ್ತೆ, ಆದರೆ ಆಕ್ಟಿವ್ ಆಗಿರೋದಿಲ್ಲ ಅಷ್ಟೇ. ಇದನ್ನ ನಾವು ಅಮಾನತಲ್ಲಿ ಇಟ್ಕೊಂಡಾಗ ಮುಂದೆ ಅವರು ಒಂದು ಯಾವತ್ತಾದ್ರೂ ಸಾವಿರದ ನಮ್ಮಲ್ಲಿ ಏನ್ ನಿಯಮಾವಳಿ ಪ್ರಕಾರ ಇದೆ.
2024-25ರ 87ನೇ ವರ್ಷದ ಈ ಒಂದು ಸಭೆಗೆ ಆಗಮಿಸಿರುವಂತ ಎಲ್ಲ ಈ ಒಂದು ಸದಸ್ಯರಿಗೂ ಹಾಗೂ ರೈತ ಬಾಂಧವರಿಗೂ ನನ್ನ ವೈಯಕ್ತಿಕವಾಗಿ ಹಾಗೂ ಬ್ಯಾಂಕ್ನ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿದರೆ, ಅದೇ ರೀತಿ ಬ್ಯಾಂಕು ಇವತ್ತು ನಮ್ಮ ಬೆಂಗಳೂರು ನಗರ, ಗ್ರಾಮಾಂತರ ಹಾಗೂ ರಾಮನಗರದಲ್ಲಿ ಎರಡನೇ ಸ್ಥಾನದಲ್ಲಿದೆ. ಪ್ರಥಮ ಸ್ಥಾನ ಬರಲು ತುಂಬಾ ಅವಕಾಶ ಇತ್ತು. ಆದರೆ ಒಂದು 8 ಜನ ನಮ್ಮ ಸದಸ್ಯರು ಒಂದು
250 ರೂಪಾಯಿ ಶೇರು ಇವಾಗ ಯಾರು ಅವ್ರ ಮಾನ್ಯತೆ ತೆಗೆದಾಕೋದಕ್ಕೆ ಎಲ್ಲ ಡಿಸ್ಕಷನ್ ಆಗ್ತಾ ಇದೆ. ನಾವು ಯಾಕೆ ಒಂದು ಎಲೆಕ್ಷನ್ ಬಂದಾಗ ಪ್ರತಿ ಸದಸ್ಯರ ಹತ್ರ ಹೋಗ್ತೀವಿ, ಅವ್ರಿಗೆ ಓಟ್ ಕೇಳ್ತೀವಿ, ಎಲ್ಲ ಮಾತಾಡ್ಕೊಂಡು ಮಾತಾಡ್ಸ್ಕೊಂಡು ಬರ್ತೀವಿ. ಇವಾಗ ಪ್ರತಿ ಕ್ಷೇತ್ರವಾರು ನಾವು ಯಾಕೆ ನಮ್ಮ ಬ್ಯಾಂಕ್ ಕಡೆಯಿಂದ ಸಿಬ್ಬಂದಿ ತಗೊಂಡು ಸದಸ್ಯತ್ವ ಅದಾಲತ್ ಮಾಡಬಾರ್ದು ಅನ್ನೋದು ನಂದು ಒಂದು ಸೂಚನೆ ಕೊಡ್ತೀನಿ.
ಸುಮಾರು 2000 ಜನರಲ್ ಬಾಡಿ ಮೀಟಿಂಗ್ ಅಲ್ಲಿ ಮೊದಲಿದ್ದ 8 ಎಕರೆ, 8 ಎಕರೆ ಟೋಟಲ್ ಎಸ್ಟೇಟ್ ಅಲ್ಲಿ ಜನರಲ್ ಬಾಡಿ ಮೀಟಿಂಗ್ ಆಗಲ್ಲ. ಅಲ್ಲಲ್ಲ, ಅರ್ಥ ಮಾಡ್ಕೊಳ್ಳಿ. ಜನರಲ್ ಬಾಡಿ ಮೀಟಿಂಗ್ ಮಾಡೋದ್ರ ಬಗ್ಗೆ ತುಂಬಾ ಚರ್ಚೆ ಮಾಡಿದಾಗ ಕಡೆಗೆ ಅವ್ರು ಏನ್ ಮಾಡಿದ್ರೆ 6 ಎಕರೆ ಮಾಡಿದ್ರು. 6 ಎಕರೆಗೆ ಯಾವ ರೀತಿ ಮಾಡಿ
ಈ ವಿಚಾರವನ್ನು ನಾವು ಇದರಲ್ಲಿ ಚರ್ಚೆ ಮಾಡಿದ್ದೀವಿ, ಕೇಂದ್ರ ಬ್ಯಾಂಕಲ್ಲೂ ಚರ್ಚೆ ಮಾಡಿದ್ವಿ, ನಮ್ಮ DM ಬಂದಾಗಲೂ ಚರ್ಚೆ ಮಾಡಿದ್ದೀವಿ. ಈ ಸ್ಟೇಟ್ ಪಾಲಿಸಿ ಏನಿದೆ ಅಂದ್ರೆ
ಅಲ್ಲಿ 50% ಮಾತ್ರ ನಮ್ಮಲ್ಲಿ ಮಾಡ್ತಾರೆ, 50% ಅಲ್ಲೇ ನಾವು ಇಡಲೇಬೇಕು.
ನೀವು ಹೇಳೋದು ಸರಿನೇ. ಜನರಲ್ ಬಾಡಿಗಳವರು ಎಲ್ಲ ಬ್ಯಾಂಕ್ನವರು ಇವತ್ತು ಕೇಳ್ತಾ ಇದ್ದಾರೆ. ಇದನ್ನ ಒಂದು ಜನರಲ್ ಬಾಡಿಯಲ್ಲಿ ಒಂದು ಜನರಲ್ ಬಾಡಿಯಲ್ಲಿ ಒಂದು ಸಬ್ಜೆಕ್ಟ್ ಮಾಡಿ ಇದನ್ನ ಕಳಿಸಿ.
ಆಯ್ತು, ಈಗ ಸಭೆಗೆ ಅದನ್ನ ಏನ್ ಮಾಡಿ ಆಯ್ತು, ಸಭೆ ಮೀಟಿಂಗ್.
ಇವತ್ತೆಲ್ಲ ಎಲ್ಲಾ ಬ್ಯಾಂಕ್ಗಳಿಂದಾನೇ.
ಇವ್ರ
ಹಾಗೆ ಇಂದ್ರವಾಡಿಯಿಂದ ವಿಶ್ವನಾಥ ತಮ್ಮನಾಯಕನಹಳ್ಳಿ, ಆರ್ ಶೇಖರ್.
ಇಂದು ಆನೇಕಲ್ನ ತಾಲೂಕು ಪ್ರಾಥಮಿಕ ಸಹಕಾರಿ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ನ 2024-25ರ ಸಾಲಿನ ವಾರ್ಷಿಕ 87ನೇ ವಾರ್ಷಿಕ ಮಹಾಸಭೆಗೆ ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಭಾಗವಹಿಸಿದರು. ಈ ಸಂದರ್ಭದಲ್ಲಿ ಈ ಒಂದು 110 ಜನ ರೈತರಿಗೆ ಯಾರು ಪ್ರಾಮಾಣಿಕವಾಗಿ ಸಾಲವನ್ನು ಮರುಪಾವತಿ ಮಾಡಿದ ರೈತರಿಗೆ ಸಹ ಸನ್ಮಾನವನ್ನು ಸಹ ಇಟ್ಕೊಂಡಿದ್ವಿ. ಇಂತಹ ಸಂದರ್ಭದಲ್ಲಿ ಎಲ್ಲರೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ರೈತರು PLD ಬ್ಯಾಂಕಲ್ಲಿ ದೊರೆಯುವ ಅನೇಕ ಸರ್ಕಾರಿ ಯೋಜನೆಗಳನ್ನು ಸದುಪಯೋಗಪಡಿಸ್ಕೊಬೇಕು. ಆ ಮುಖೇನ ಯಾರು ಪ್ರಾಮಾಣಿಕವಾಗಿ ರೈತರಿದ್ದಾರೋ ಅವರಿಗೂ ಸಹ ಸಹಕಾರ ಆಗಬೇಕು. ಕೃಷಿ ಸಾಲದ ಜೊತೆಗೆ ಕೃಷಿಯೇತರ ಸಾಲಗಳು ಸಹ ನಮ್ಮ PLD ಬ್ಯಾಂಕ್ನಲ್ಲಿ ದೊರೆಯೋದ್ರಿಂದ ಅದನ್ನು ಸದುಪಯೋಗ ಮಾಡ್ಕೊಳ್ತಾ ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ನಮ್ಮ ಬ್ಯಾಂಕ್ನಲ್ಲಿ 80 ಪೈಸೆ ಇವತ್ತು ನೀಡ್ತಾ ಇದ್ದೀವಿ ನಾವು. ಮಾಟಿಗೆ ನಾವು ಹಣವನ್ನು ಬಡ್ಡಿಯಾಗಿ ನೀಡ್ತಾ ಇದ್ದೀವಿ. ಹೆಚ್ಚಿನ ಸಂಖ್ಯೆಯಲ್ಲಿ ಹಣವನ್ನು ನಮ್ಮ ಬ್ಯಾಂಕಿನಲ್ಲಿ ಡಿಪಾಸಿಟ್ ಮಾಡುವ ಮುಖಾಂತರ ಈ ಸಂಸ್ಥೆಯನ್ನು ಬೆಳೆಸಬೇಕು. ಇದು ಸ್ವತಂತ್ರ ಪೂರ್ವದಲ್ಲಿ 1938ರಲ್ಲಿ ಪ್ರಾರಂಭವಾಗಿ ಇವತ್ತು 87ನೇ ವರ್ಷದ ಒಂದು ಈ ವಾರ್ಷಿಕ ಮಹಾಸಭೆ ಆಗ್ತಾಯಿದೆ. ಇದನ್ನು ಹೆಚ್ಚಿನ ಮಟ್ಟಿಗೆ ಬೆಳಿಬೇಕು. ಇದರ ಎಲ್ಲ ರೈತರು ಮತ್ತು ಸದಸ್ಯರು ಸಹ ಇದನ್ನು ಪ್ರಾಮಾಣಿಕವಾಗಿ ಸಾಲವನ್ನು ಪಡೆದ ನಂತರ ಅದನ್ನು ಸದುಪಯೋಗ ಮಾಡಿಕೊಂಡು ಪ್ರಾಮಾಣಿಕವಾಗಿ ಹಿಂತಿರುಗಿಸಿ ಈ ಸಂಸ್ಥೆ ಬೆಳಿಬೇಕು ಅಂತೇಳಿ ನಾನೊಬ್ಬ ಈ ಒಂದು ಸಂಸ್ಥೆಯ ಅಧ್ಯಕ್ಷನಾಗಿ ಇವತ್ತು ಅವರಲ್ಲಿ ಮನವಿ ಮಾಡ್ಕೊತ ಈ ಮಾಧ್ಯಮ ಮುಖಾಂತರ ಈ ಒಂದು ಕಾರ್ಯಕ್ರಮ ಯಶಸ್ವಿನಿಯಿಂದ ನಮ್ಮ ಸಂಘ, ನಮ್ಮ PLD ಬ್ಯಾಂಕಿನ ಎಲ್ಲ ಕಾರ್ಯಕಾರಿಣಿ ಮಂಡಳಿ ಸದಸ್ಯರು, ಅದೇ ರೀತಿ ನಮ್ಮ ಸಿಬ್ಬಂದಿ ವರ್ಗ ಇರ್ಬೋದು ಹಾಗೂ ಮಾಧ್ಯಮ ಮಿತ್ರರು, ನಾನು ವೈಯಕ್ತಿಕವಾಗಿ PLD bank ಅಧ್ಯಕ್ಷನಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳು ಸಹ ಸಲ್ಲಿಸ್ತಾ ಇದ್ದೀನಿ.
ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ನ 87ನೇ ವಾರ್ಷಿಕ ಮಹಾಸಭೆಯನ್ನು ಆಯೋಜಿಸಿದ್ವಿ. ಈ ಸಭೆಯಲ್ಲಿ ಅತಿ ಹೆಚ್ಚಿನ ರೈತರು ಭಾಗವಹಿಸಿ ತಮ್ಮ ಸಲಹೆಗಳನ್ನು ಕೂಡ ಕೊಟ್ಟಿರ್ತಾರೆ ಅವರ ಇದಕ್ಕೆ. ಅವುಗಳನ್ನು ಸಹ ನಾವು ಇಂಪ್ಲಿಮೆಂಟ್ ಮಾಡೋದಕ್ಕೆ ಏನು ಅವಕ್ಕೆ ಕಾನೂನಿನಲ್ಲಿ ಅವಕಾಶ ಇದೆಯೋ ಅದನ್ನೆಲ್ಲ ಖಂಡಿತ ಸಹ ನಾವು ನೆರವೇರಿಸ್ತೀವಿ ಅಂತ ಹೇಳ್ತೀವಿ. ಹಾಗೆ ಈ PLD ಬ್ಯಾಂಕ್ನ ಸಾಲಗಳನ್ನು ಏನು 3% ರಿಯಾಯಿತಿ ದರದಲ್ಲಿ ಕೊಡ್ತಾರೋ ಇದನ್ನು ಅತಿ ಹೆಚ್ಚಾಗಿ ನಮ್ಮ ತಾಲೂಕಿನ ಕೃಷಿ ವ್ಯವಸಾಯಗಾರರು ಬಳಸ್ಕೊಳ್ಬೇಕು, ರೈತರು ಬಳಸ್ಕೋಬೇಕು, ಬಳಸ್ಕೊಂಡು ಅದನ್ನ ಸದುಪಯೋಗ ಪಡಿಸ್ಕೋಬೇಕು ಅಂತ ನಾನು ಕೋರ್ಕೊಳ್ತೀನಿ. ಹಾಗೂ ಇನ್ನೊಂದು, ಈ ಸರ್ಕಾರದ ಹತ್ರ ನಾನು ಮನವಿ ಮಾಡ್ಕೊಳ್ಳೋದೇನೆಂದ್ರೆ, ಈಗಾಗಲೇ ನಮ್ಮ ತಾಲೂಕಲ್ಲಿ ಈಗಾಗಲೇ 4 ಏನು ಹೌಸಿಂಗ್ ಬೋರ್ಡ್ ಏನಿದೆಯೋ ಅದಕ್ಕೆ ಆಲ್ರೆಡಿ ಅಕ್ವಿಸಿಷನ್ ಮಾಡ್ಕೊಂಡಿದ್ದಾರೆ. ಹಾಗೂ 3 ಭಾಗದಲ್ಲಿ ಕೈಗಾರಿಕೋದ್ಯಮಕ್ಕೋಸ್ಕರ ಬಳಸ್ಕೊಂಡಿದ್ದಾರೆ. ಇನ್ನು ಉಳಿದಿರೋದು ಅಲ್ಪ ಸ್ವಲ್ಪ ಕೃಷಿ ಮಾತ್ರ. ಆದ್ರೂ ಸಹ ಈಗ ಏನೋ ಸ್ವಿಫ್ಟ್ ಸಿಟಿ ಅಂತ ಹೇಳ್ಬಿಟ್ಟು 2800 ಎಕರೆ ಏನು ತಗೊಳ್ತಾ ಇದ್ದಾರೋ, ಇದನ್ನ ತಗೊಳ್ತಾ ಇದ್ರೆ ನಮ್ಮಲ್ಲಿ ಕೃಷಿ ನಶಿಸ್ತಾ ಹೋಗುತ್ತೆ. ನಮ್ಮಲ್ಲಿ ರೈತರು ಕೃಷಿ ಮಾಡೋದಕ್ಕೆ ಸ್ಥಳನೇ ಇರಲ್ಲ, ಜಾಗ ಇರೋದಿಲ್ಲ. ಅದಕ್ಕೋಸ್ಕರ ನಾವು ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ತೀವಿ ಪಿಎಲ್ಡಿ ಬ್ಯಾಂಕ್ ವತಿಯಿಂದ, ದಯವಿಟ್ಟು ಬರಡು ಭೂಮಿಗಳು ತುಂಬಾ ಇದೆ ಕೈಗಾರಿಕೆ ಮಾಡೋದಕ್ಕೆ, ಕೃಷಿ ಭೂಮಿ ಬೇಕಾಗಿಲ್ಲ, ಕೃಷಿ ಭೂಮಿನ ಕೃಷಿ ಭೂಮಿಯಾಗೆ ಬಿಡಿ. ದಯವಿಟ್ಟು ನೀವು ಬರಡು ಭೂಮಿಗಳನ್ನ ಅಲ್ಲಿ ಈಗ ದೇವನಹಳ್ಳಿ ಭಾಗದಲ್ಲಿ ಆ ಕಡೆ ಈ ಕಡೆ ಬರಡು ಭೂಮಿಗಳು ಇದೆ, ಅದನ್ನು ಬಳಸ್ಕೊಳ್ಳಿ. ಆನೆಕಲ್ತಲ್ಲಿ ಅತಿ ಹೆಚ್ಚಿಗಾಗಲೇ ಅಕ್ವಿಸಿಷನ್ ಆಗೋಗಿದೆ, ಇನ್ನು ಉಳಿದಿರೋ ಅಲ್ಪ ಸ್ವಲ್ಪ ಮಾತ್ರ ಕೃಷಿಗೆ, ಅದನ್ನು ನೀವು ಕಿತ್ಕೊಂಡ್ಬಿಟ್ರೆ ರೈತರು ಎಲ್ಲ ಹೋಗ್ಬೇಕು? ದಯವಿಟ್ಟು ನಾವು ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ತೀವಿ, ದಯವಿಟ್ಟು ಕೃಷಿ ಭೂಮಿಗಳನ್ನ ಬಿಟ್ಟು ಬರಡು ಭೂಮಿಗಳನ್ನ ಯಾವ್ದಾದ್ರು ಇದ್ರೆ ಬಳಸ್ಕೊಳ್ಳಿ. ದಯವಿಟ್ಟು ಕೃಷಿ ಈ ಭೂಮಿಗಳನ್ನ ನೀವು ಅಕ್ವಿಸಿಷನ್ ಮಾಡ್ಕೊಳ್ತಾ ಇದ್ರೆ ಖಂಡಿತ ನಾವು ಪಿಎಲ್ಡಿ ಬ್ಯಾಂಕ್ಗಳು ಮುಚ್ಚಬೇಕಾಗುತ್ತೆ, ಬ್ಯಾಂಕ್ ಎಲ್ಲಾ ಬ್ಯಾಂಕ್ಗಳನ್ನು ಸಹ ಮುಚ್ಚಬೇಕಾಗುತ್ತೆ.
VSSN ಎಲ್ಲ
ಯಾಕೆಂದ್ರೆ ರೈತರೇ ಇಲ್ಲ ಅಂದಾಗ ಈ ಬ್ಯಾಂಕ್ಗಳು ಮಾಡಿ ಪ್ರಯೋಜನ ಇರೋದಿಲ್ಲ. ದಯವಿಟ್ಟು ನಾವು ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ತೀವಿ, ದಯವಿಟ್ಟು ಕೃಷಿ ಭೂಮಿಗಳನ್ನ ಅಕ್ವಿಸಿಷನ್ ಮಾಡೋದು ಬಿಟ್ಟು ದಯವಿಟ್ಟು ಬರಡು ಭೂಮಿಗಳು ಎಲ್ಲಿದೆಯೋ ಬರಡು ಭೂಮಿಗಳನ್ನು ಬಳಸ್ಕೊಳ್ಳಿ. ಯಥೇಚ್ಛವಾಗಿ ಬರಡು ಭೂಮಿಗಳಿದೆ ಬೆಳೆದೇ ಇರುವಂತಹ ಜಾಗಗಳು, ಆ ಜಾಗಗಳನ್ನು ಬಳಸ್ಕೊಳ್ಳಿ ಅಂತ ನಾವು ವಿನಂತಿ ಮಾಡ್ಕೊಳ್ತೀವಿ.
ಆನೇಕಲ್ ಪಟ್ಟಣದ ಶುಭಮಂಗಳ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಂಡಿದ್ವಿ. ಎಲ್ಲ ರೈತರು ಸದಸ್ಯರು ಎಲ್ಲ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಿದ್ದಾರೆ. ಏನು ಇವತ್ತು ನಮ್ಮ ಬೆಂಗಳೂರು ಅಭಿವೃದ್ಧಿ ಆಗ್ತಾ ಇರೋ ಪ್ರಕಾರನೇ ತುಂಬ ನಮ್ಮ ಕೃಷಿಕರು ಕಡಿಮೆ ಆಗ್ತಾ ಇದ್ದಾರೆ. ಅದಕ್ಕೆ ಬ್ಯಾಂಕಿನ ಮುಂದಿನ ಅಭಿವೃದ್ಧಿಗೆ ಏನೆಲ್ಲ ಮಾಡಬೇಕು ಅಂದ್ಬಿಟ್ಟು ನಮ್ಮ ಆಡಳಿತ ಮಂಡಳಿ ಎಲ್ಲ ನಾವು ಕೂತು ಅದಕ್ಕೆ ಮುಂದಿನ ಏನು ಹೆಜ್ಜೆ ಇಡ್ತಾ ಇದ್ದೀವಿ. ಅಂದರೆ ಗೋಲ್ಡ್ ಲೋನ್ ಕೊಡೋದಿರ್ಬೋದು, ಮತ್ತು ಪಿಗ್ಮಿ ಕಲೆಕ್ಷನ್ನು, ಮತ್ತು ಅಂಗಡಿಗಳವ್ರಿಗೆ ಮತ್ತಿತರ ಸಹ ಇದು ಕೃಷಿಯೇತರ ಸಾಲಗಳನ್ನ ಕೊಡೋದಕ್ಕೆ ಇವತ್ತು ಸರ್ವಾನುಮತದಿಂದ ಎಲ್ಲ ಸದಸ್ಯರು ನಮಗೆ ಬೆಂಬಲ ಸೂಚಿಸಿದ್ದಾರೆ. ಇದೇ ರೀತಿ ಮುಂದುವರ್ಕೊಂಡು ಬ್ಯಾಂಕಿನ ಮುಂದಿನ ಅಭಿವೃದ್ಧಿಗೆ ಎಲ್ಲರೂ ಸಹಕಾರ ಮಾಡ್ಕೊಂಡು ಹೋಗ್ತೀವಿ ಅಂದ್ಬಿಟ್ಟು ಈ ಮೂಲಕ ತಿಳಿಸ್ತಾ ಇದ್ದೀನಿ.
ಆಡಳಿತ ಮಂಡಳಿ ಇರ್ಬೋದು, ಸಿಬ್ಬಂದಿ ಇರ್ಬೋದು ಮತ್ತು ನಮ್ಮ ಅಧ್ಯಕ್ಷರಿರ್ಬೋದು, ಒಳ್ಳೆಯ ಒಂದು ರೀತಿಯಲ್ಲಿ ಈ ಸಭೆಯನ್ನು ಒಂದು ಉತ್ತೇಜಕಪೂರ್ವಕವಾಗಿ ನೆರವೇರಿಸಿ ಯಶಸ್ವಿಗೊಳಿಸಿದ್ದಾರೆ. ಏನಿವತ್ತು ನಮ್ಮ ಪ್ರತಿ ವರ್ಷ ಮಹಾಸಭೆಗಳು ಪ್ರತಿ ವರ್ಷನೂ ನಡೀತಾನೆ ಇರುತ್ತದೆ. ಅದೇ ರೀತಿ ಈ ಸಲನೂ ನಮ್ಮ ಮಹಾಸಭೆಯನ್ನು ನಡೆಸಿ ಅನೇಕ ವಿದ್ಯಮಾನಗಳನ್ನು ಇವತ್ತು ಚರ್ಚೆ ಮಾಡಿ ಆ ಚರ್ಚೆಯ ಮುಖಾಂತರ ಕೆಲವೊಂದು ಒಳ್ಳೆಯ ಒಂದು ಬೆಳವಣಿಗೆಯನ್ನು ಈ ಮಹಾಸಭೆಯಲ್ಲಿ ನಾವು ತೀರ್ಮಾನಗಳನ್ನು ಕೊಟ್ಟಿದ್ದಾರೆ ನಮ್ಮ ಸದಸ್ಯರು. ಅದರಂತೆ ನಾವು ಅನೇಕ ಅಭಿವೃದ್ಧಿಯತ್ತ ನಾವು ಮುಂದೆನೂ ಸಹ ಅನೇಕ ಅಭಿವೃದ್ಧಿಯತ್ತ ಕಾಲಿಡ್ತಾ ಇದ್ದೀವಿ. ಯಾಕಂದ್ರೆ ಬೇರೆ 3% ಬಡ್ಡಿ ದರದ ನಬಾರ್ಡ್ ಸಾಲದ 3% ಬಡ್ಡಿ ದರದ ಅನ್ನೇ ಅನ್ವಯಿಸದೆ ಠೇವಣಿಗಳ ಮುಖಾಂತರ ನಮ್ಮ ಸದಸ್ಯರ ಮುಖಾಂತರ ಠೇವಣಿಗಳನ್ನು ಪಡೆದು ಆ ಠೇವಣಿಗಳ ಮುಖಾಂತರ ನಾವು 12% ಬಡ್ಡಿ ದರದಲ್ಲಿ ಬಾಡಿಗೆ ಸಾಲ ಇರ್ಬೋದು ಅಥವಾ ಸಣ್ಣ ವ್ಯಾಪಾರಿಗಳಿಗಿರ್ಬೋದು, ಎಲ್ಲ ಒಂದು ರೀತಿಯ ಕೃಷಿ ಮತ್ತು ಕೃಷಿಯೇತರ ಸಾಲಗಳನ್ನು ಕೊಡಲು ಈ ಸಭೆಯಲ್ಲಿ ನಾವು ಒಂದು ತೀರ್ಮಾನವನ್ನು ಇಟ್ಟಿದ್ವಿ. ಅದರ ಒಪ್ಪಿಗೆಯನ್ನು ಸಹ ಸದಸ್ಯರು ಕೊಟ್ಟಿದ್ದಾರೆ. ಇದು ಒಂದು ಒಳ್ಳೆಯ ಬೆಳವಣಿಗೆ. ಯಾಕಂದ್ರೆ ಬೇರೆ ಸರ್ಕಾರದ ಮೇಲೇನೆ ಡಿಪೆಂಡ್ ಆಗ್ದಿರಾ ಸದಸ್ಯರ ಒಂದು ಹಣ ಠೇವಣಿ ಇಟ್ಟುಕೊಂಡು ಅದರ ಮುಖೇನ ಒಂದು ಒಳ್ಳೆಯ ಸಾಲವನ್ನು ಕೊಟ್ಟು ಅದರ ಇಂದ ಸಾಲವನ್ನು ಹಿಂಪಡೆದು ಒಂದು ಬೆಳವಣಿಗೆಗೆ ಒಳ್ಳೆ ಪ್ರೇರೇಪಣೆ ಆಗುತ್ತೆ. ಆ ಬೆಳವಣಿಗೆ ಪ್ರೇರಣೆ ಪಡೆದ ಎಲ್ಲ ನಮ್ಮ ಸದಸ್ಯರಿಗೆ ನಮ್ಮ ಆಡಳಿತ ಮಂಡಳಿಯಿಂದ ಸನ್ಮಾನ ಇಟ್ಕೊಂಡಿದ್ವಿ. ಯಾಕಂದ್ರೆ ಸನ್ಮಾನ ಯಾಕೆ ಇಟ್ಕೊಂತೀವಿ ಅಂದ್ರೆ ಆ ಸನ್ಮಾನದ ಮುಖೇನ ಬೇರೆ ರೈತರು ಸಹ ಸಾಲ ಪಡೆದು ಅವ್ರಿಗೂ ಒಂದು ಪ್ರೇರೇಪಣೆ ಸಿಗಲಿ, ಮುಂದಿನ ವರ್ಷಗಳಲ್ಲಿ ನಾವು ಈ ರೀತಿ ಒಂದು ಸನ್ಮಾನವನ್ನ ಪಡೆದುಕೊಳ್ಳೋದಕ್ಕೆ ಒಂದು ಪ್ರೇರೇಪಣೆ ಸಿಗಲಿ ಅಂತ ಸುಮಾರು 15 ವರ್ಷಗಳಿಂದ ನಾವು ಸತತವಾಗಿ ಒಂದು ಬೆಳೆ ಸಾಲ ಪಡೆದು ಎಲ್ಲಿ ಮತ್ತೆ ಕೃಷಿ ಸಾಲವನ್ನು ಪಡೆದು ಈ ಒಳ್ಳೆ ರೀತಿಯಲ್ಲಿ ಒಂದು ಸಾಲವನ್ನು ತಿರುವಳಿ ಮಾಡಿದಂಥ ರೈತರಿಗೆ ಪ್ರತಿ ವರ್ಷನೂ ಸನ್ಮಾನ ಮಾಡ್ತಾ ಬಂದಿದ್ವಿ. ಅದೇ ರೀತಿ ಸದಸ್ಯರ ಒಂದು ಮಕ್ಕಳು ಯಾರು ನಮ್ಮಲ್ಲಿ ಅತಿ ಹೆಚ್ಚಿನ ಸಂಖ್ಯೆ ಉತ್ತೀರ್ಣರಾಗಿ 95%, 90% ರೀತಿಯಲ್ಲಿ ನಮ್ಮ ಸದಸ್ಯರ ಮಕ್ಕಳು ಉತ್ತೀರ್ಣರಾಗಿ ಅವರು ಒಳ್ಳೆಯ ಮಾರ್ಕ್ಸ್ ಪಡೆದಿದ್ದಾರೆ. ಅವ್ರಿಗೂ ಸಹ ನಾವು ಪ್ರತಿ ವರ್ಷ 15 ವರ್ಷಗಳಿಂದ ಸನ್ಮಾನ ಮಾಡ್ತಾನೆ ಬರ್ತಾ ಇದ್ದೀವಿ. ಇದೆಲ್ಲ ಒಂದು ಆಡಳಿತ ಮಂಡಳಿ ಮತ್ತು ನಮ್ಮ ಆಡಳಿತ ಸದಸ್ಯರುಗಳ ಮುಖಾಂತರ ನಾವು ಸಭೆಯಲ್ಲಿ ಇಂಥ ಒಂದು ಸನ್ಮಾನಗಳು ಮಾಡ್ತಾ ಇದ್ದೀವಿ. ಯಾವುದೇ ಬ್ಯಾಂಕಿನ ಹಣದಿಂದಾಗಲಿ ಅಥವಾ ಬ್ಯಾಂಕಿನ ಒಂದು ಹೊರೆಯನ್ನು ನಾವು ಹೊರಿಸದೆ ಈ ಸನ್ಮಾನವೆಲ್ಲ ನಮ್ಮ ಆಡಳಿತ ಮಂಡಳಿ ಮುಖಾಂತರನೇ ಇದು ಮಾಡ್ತಾ ಒಂದು ಒಳ್ಳೆಯ ರೀತಿಯಲ್ಲಿ ಇನ್ನು ಮುಂದಿನ ದಿನಗಳಲ್ಲಿ ಒಂದು ಪ್ರೇರೇಪಣೆಗೆ ನಾವು ನಾಂದಿ ಹಾಡ್ತಾ ಇದ್ದೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.